ಮಂಡ್ಯದ ಕ್ರಿಶ್ಚಿಯನ್ ಕಾಲೋನಿ 5ನೇ ಕ್ರಾಸ್ನಲ್ಲಿ ಅಖಿಲ ಭಾರತ ಕ್ರೈಸ್ತ ಮಹಾಸಭಾ ಮಂಡ್ಯ ಜಿಲ್ಲಾ ಘಟಕ ವತಿಯಿಂದ ನೂತನ ಕಚೇರಿ ಉದ್ಘಾಟನಾ ಸಮಾರಂಭ ಜರುಗಿತು. ನೂತನ ಕಚೇರಿಯನ್ನು ಕಾಂಗ್ರೆಸ್ ಪಕ್ಷದ ಮಂಡ್ಯ ಜಿಲ್ಲಾಧ್ಯಕ್ಷರಾದ ಸಿ.ಡಿ. ಗಂಗಾಧರ್ ಹಾಗೂ ರೆವರೆಂಟ್ ಡಾಕ್ಟರ್ ತಿಮೋತಿ ಜಾನ್ ರವರು ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಅಖಿಲ ಭಾರತ ಕ್ರೈಸ್ತ ಮಹಾಸಭಾ ರಾಷ್ಟ್ರಾಧ್ಯಕ್ಷರಾದ ಪ್ರಜ್ವಲ್ ಸ್ವಾಮಿ, ಮಂಡ್ಯ ಜಿಲ್ಲಾಧ್ಯಕ್ಷರಾದ ಹೊಯ್ಸಳಗೌಡ, ಶ್ರೀರಂಗಪಟ್ಟಣ ಪುರಸಭೆ ಸದಸ್ಯರಾದ ಎಂ.ನಂದೀಶ್, ಸುನಿಲ್ ದಿನಕರ್ ಸೇರಿದಂತೆ ಇತರರು ಹಾಜರಿದ್ದರು.
ಒಂದು ಅತ್ಯುತ್ತಮವಾದ ಕೆಲಸವನ್ನು ನಮ್ಮ ಹೊಯ್ಸಳರು ಬಹಳ ವರ್ಷದಿಂದಲೂ ಮಾಡ್ತಾ ಇದ್ದಾರೆ. ಒಂದು ಸಂಘಟನೆ ವಿಚಾರದಲ್ಲಿ ಮತ್ತು ಕೆಲವು ನೊಂದವರಿಗೆ ಶಕ್ತಿ ಕೊಡುವಂಥ ವಿಚಾರದಲ್ಲಿ ಹಲವಾರು ಪ್ರಕರಣಗಳಲ್ಲಿ ಅವರು ಬಹಳ ವರ್ಷದಿಂದ ಕೂಡ ಸಮಾಜಕ್ಕೆ ಒಳ್ಳೆ ಸೇವೆ ಮಾಡ್ತಾ ಬಂದಿದ್ದಾರೆ. ತತ್ಸಂಬಂಧವಾಗಿ ಇವತ್ತು ಒಂದು ಕಡೆ ಕಚೇರಿ ಇದ್ದರೆ ಅವರ ದುಃಖ ದುಮ್ಮಾನಗಳನ್ನು ಹೇಳ್ಕೊಳ್ಳಿಕ್ಕೆ ಆ ವ್ಯಾಪ್ತಿಯಲ್ಲಿರ್ತಕ್ಕಂಥವ್ರಿಗೆ ಅನುಕೂಲ ಆಗ್ತದೆ ಅನ್ನುವಂಥ ಉದ್ದೇಶದಿಂದ ಈಗ ಕಚೇರಿಯನ್ನು ಕೂಡ ಪ್ರಾರಂಭ ಮಾಡಿದ್ದಾರೆ. ಭಾರತ ದೇಶ ಜಾತ್ಯತೀತ ದೇಶ, ಜೊತೆಗೆ ಬಹಳ ಮುಖ್ಯವಾಗಿ ಪ್ರಜಾಪ್ರಭುತ್ವ ರಾಷ್ಟ್ರ. ಜಗತ್ತಿನ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಭಾರತವೇ ಮೊದಲನೇದು. ಸಾಕಷ್ಟು ಜನ ಯುವ ಸಮೂಹ ಇದೆ, ಸಾಕಷ್ಟು ಜನ ಬುದ್ಧಿಜೀವಿಗಳು ಇಡೀ ಜಗತ್ತಿನಲ್ಲೇ ನಮ್ಮ ಭಾರತೀಯರು ಎಲ್ಲ ಕಡೆ ಇದ್ದಾರೆ. ಇವತ್ತಿನ ಈ ಪರಿಸ್ಥಿತಿಗೆ ನಮಗೆ ಅನಿವಾರ್ಯವಾಗಿರ್ತಕ್ಕಂಥ ಒಂದು ಮಾಹಿತಿ, ಒಂದು ವಿಚಾರ ಏನಂದ್ರೆ, ಆಳ್ತಕ್ಕಂಥ ನಮ್ಮಂಥ ರಾಜಕಾರಣದ ವ್ಯವಸ್ಥೆ ಇರೋರು ನಮ್ಮ ನಮ್ಮ ಅನುಕೂಲಕ್ಕೋಸ್ಕರಲೋ ಅಥವಾ ನಮ್ಮ ನಮ್ಮ ಚುನಾವಣಾ ಹೋರಾಟಕ್ಕೂ ಅನುಕೂಲಕ್ಕೋಸ್ಕರಲೋ ಸಾಕಷ್ಟು ಬೇರೆ ಬೇರೆ ಥರದ ಭಾವನೆಗಳನ್ನು ಬಿತ್ತರಿಸಲಿಕ್ಕೆ ನಾವು ಸಮಾಜದಲ್ಲಿ ಪ್ರಯತ್ನ ಮಾಡ್ತೀವಿ.
ನಾನು ಇದೀಗ ತಾನೇ ನೋಡಿದೆ, ರಿಜಿಸ್ಟ್ರೇಷನ್ ನಂಬರ್ ಇದೆಯಾ ಸಂಘಟನೆಗೆ ಅಂತ. ಇದೆ. ಯಾಕೆ ಅಂತಂದರೆ ಕೆಲವು ಗೊತ್ತು, ಕೆಲವು ಸಂಘಟನೆಗಳು ರಿಜಿಸ್ಟರ್ನೇ ಮಾಡ್ಕೊಳ್ಳದೆ ದೇಶದಲ್ಲಿ ಏನೇನು ಮಾಡ್ತಾ ಇದ್ದಾರೆ. ಸೊ ಏನೇ ಮಾಡಿದ್ರು ಕಾನೂನುಬದ್ಧವಾಗಿ ಸಂವಿಧಾನದತ್ತವಾಗಿ ಮಾಡಿದಾಗ ಅದಕ್ಕೊಂದು ಗೌರವ ಇರ್ತದೆ ಅಲ್ವಾ? ಸೊ ಆ ಕೆಲಸ ನೀವು ಮಾಡಿದ್ದೀರಿ, ಅದಕ್ಕೆ ಅಭಿನಂದನೆಗಳು. ಎರಡನೇದಾಗಿ ಕ್ರೈಸ್ತ ಸಮುದಾಯ ನಮ್ಮ ಭಾರತ ದೇಶದಲ್ಲಿ ಬಹಳ ಅಲ್ಪಸಂಖ್ಯಾತರು. ಸೊ ನಮ್ಮ ಜನಸಂಖ್ಯೆದು ಒಂದು 2% 3% ಇರ್ಬೋದು ಮೋಸ್ಟ್ಲಿ ನಾನು ತಿಳಿದಂಗೆ. ಸೊ ಇಂಥ ಒಂದು ಸಮುದಾಯ ಸಂಘಟಿತರು ಆಗಲೇಬೇಕಾದಂಥ ಸಂದರ್ಭ ಇದೆ. ಯಾಕೆಂದರೆ ಕಳೆದ 11 ವರ್ಷದಿಂದ ನೀವು ಹಲವಾರು ರಾಜಕೀಯದಲ್ಲಿ ವಿಭಿನ್ನವಾದ ಪರಿಸ್ಥಿತಿಗಳನ್ನ ನೋಡ್ತಾ ಇದ್ದೀರಿ. ಸೊ ಸಂಘಟನೆಗೆ ಬಲ ಇದೆ, ಸಂಘಟಿತರಾಗಬೇಕು. ನೀವೆಲ್ಲ ಅತ್ಯಂತ ಶಾಂತಿ ಪ್ರಿಯರು ಅಂತಂದರೆ ನಾನು ನೋಡ್ದಂಗೆ ಕ್ರೈಸ್ತ ಸಮುದಾಯ. ನಿಮ್ಮಂಥ ಶಾಂತಿ ಪ್ರಿಯರು ಸಮುದಾಯನೇ ನಾನು ನೋಡಿಲ್ಲ. ಈ ದೇಶಕ್ಕೆ ಆರೋಗ್ಯ ಕ್ರಾಂತಿ ತಂದವರು ನೀವು, ಶಿಕ್ಷಣ ಕ್ರಾಂತಿ ತಂದವರು ನೀವು, ಇವತ್ತು ಅದೆರಡು ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿರೋರು ನೀವು. ಸಂಘಟಿತರು ನಿಮ್ಮ ಸಮುದಾಯದೊಳಗಾಗೋದಲ್ಲ, ರಾಜಕೀಯವಾಗ್ಲೂ ಸಂಘಟಿತರಾಗಬೇಕು. ಇದು ನಿಮ್ಮ ಸಭೆಯಲ್ಲಿ ನಾನು ಎರಡನೇ ಬಾರಿ ಹೇಳ್ತಾ ಇರೋದು. ನೀವು ರಾಜಕೀಯವಾಗಿ ನಿಮಗೆ ಬಲ ಸಿಗಲಿಲ್ಲ ಅಂತಂದರೆ ನಿಮ್ಮ ಮಾತುಗಳನ್ನು ಆಲಿಸುವಂಥ ದಿನಗಳು ಕಮ್ಮಿ ಆಯ್ತದೆ. ಸೊ ನೀವು ಯಾವುದೇ ಒಂದು ಪಕ್ಷದ ಮತ ಬ್ಯಾಂಕ್ ಆಗೋದ್ರ ಮೊದಲು ನಿಮ್ಮಲ್ಲೇ ಲೀಡರ್ಶಿಪ್ ಬೆಳೆಸಿ, ಗ್ರಾಮ ಪಂಚಾಯತಿಗೆ ನಿಲ್ಲಿಸಿ, ತಾಲೂಕ್ ಪಂಚಾಯತಿಗೆ ನಿಲ್ಲಿಸಿ, ಪಕ್ಷದ ಪದಾಧಿಕಾರಿಗಳಿಗೆ ಕೇಳಿ, ನಾನು ಹೊಯ್ಸಳ ಅವ್ರಿಗೆ ಏನಾದ್ರು ಒಂದು ಪದಾಧಿಕಾರಿ ಒಂದು ಪದವಿ ಕೊಡಿ ಅಂತ ಸನ್ಮಾನ್ಯ ಜಿಲ್ಲಾಧ್ಯಕ್ಷರಲ್ಲಿ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಯಾಕೆಂತಂದ್ರೆ ಜಿಲ್ಲೆನಲ್ಲೇ ಅತ್ಯಂತ ಉತ್ಸಾಹಿ ಯುವಕ, ಹೆಚ್ಚು ಸಂಘಟನೆ ಮಾಡ್ತಾ ಇದ್ದಾರೆ. ಆಮೇಲೆ ತಮ್ಮೆಲ್ಲರ ಪರವಾಗಿ ಹಲವಾರು ಹೋರಾಟಗಳನ್ನು ಮಾಡಿದ್ದಾರೆ. ನಿಮ್ಗೆ ಗೊತ್ತು, ಅದನ್ನೆಲ್ಲ ನಾವು ವಿಸ್ತೃತವಾಗಿ ಚರ್ಚೆ ಮಾಡುವಂತ ಅವಕಾಶ ಇಲ್ಲ.
ನಿಜವಾಗ್ಲೂ ಇವತ್ತು ಕ್ರಿಸ್ಮಸ್ ಇವತ್ತು ನಮಗೆ ಈ ಮಂಡ್ಯ ಜಿಲ್ಲೆಗೆ. ಯಾಕಂದ್ರೆ ಇಲ್ಲೊಂದು ಜಿಲ್ಲಾ ಕಚೇರಿ ಆಗ್ಬೇಕು ಅಂತ ಹೇಳಿ ಬಹಳ ಒಂದು ಪ್ರಯತ್ನ ಮಾಡ್ತಾ ಇದ್ವಿ. ಬಟ್ ದೇವರೊಂದು ಈ ಸಂದರ್ಭದಲ್ಲಿ ಇವತ್ತಿನ ದಿವಸದಲ್ಲಿ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ, ಒಂದು ಕಚೇರಿ ಆಗಿದೆ. ವಿಷಯ ಇವತ್ತು ಅಣ್ಣ ಅವರು ಬಹಳ ಚೆನ್ನಾಗಿ ಮಾತಾಡ್ತಾ ಇದ್ರು ಕ್ರೈಸ್ತರ ಬಗ್ಗೆ, ಆಮೇಲೆ ಇದು ಒಂದು ದೇಶಾಭಿಮಾನದ ಬಗ್ಗೆ ನಮ್ಮ ಗಂಗಾಧರ ಅಣ್ಣವರು, ನಂದೀಶ್ ಅಣ್ಣವರೆಲ್ಲ ಮಾತಾಡ್ತಾ ಇದ್ರು. ನಿಜವಾಗ್ಲೂ ನಮ್ಮ ಕ್ರೈಸ್ತರು ಈ ಭಾರತ ದೇಶದಲ್ಲಿ ಯಾವ ರೀತಿ ನಾವು ಕೊಡುಗೆಗಳನ್ನ ಕೊಟ್ಟಿದ್ದೇವೆ, ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ದೇಶ ಹೇಗಿತ್ತು, ಸ್ವಾತಂತ್ರ್ಯ ಬಂದ ಮೇಲೆ ಈ ದೇಶದಲ್ಲಿ ನಾವು ಕ್ರೈಸ್ತರು 1947ರಲ್ಲಿ ಈಚೆ ಬಹಳಷ್ಟು ಎಷ್ಟು ನಾವು ಕೊಡುಗೆನ ಕೊಟ್ಟಿದ್ದೇವೆ. ಯಾಕಂದ್ರೆ ಬ್ರಿಟಿಷ್ನವರು ಈ ದೇಶನ ಬಿಟ್ಟು ಹೋದಾಗ ಈ ದೇಶದಲ್ಲಿ ದೇಶ ಕಟ್ಟಲಿಕ್ಕೆ ಯಾವ ವ್ಯವಸ್ಥೆ ಇರಲಿಲ್ಲ. ಯಾಕಂದ್ರೆ ಅದು ಹಿಂದಗಡೆ ಸುಮಾರು 850 ವರ್ಷಗಳ ಕಾಲ ಫ್ರೆಂಚರು, ಡಚ್ಚರು, ಬ್ರಿಟಿಷರು, ಗಜನಿ ಮಹಮ್ಮದ್, ಗೋರಿ ಮಹಮ್ಮದ್ ಇವರೆಲ್ಲ ಈ ದೇಶನ ಆಳಿದ ಮಾತ್ರ ಅಲ್ಲ, ಈ ದೇಶದ ಇಡೀ ವ್ಯವಸ್ಥೆನೆ ಪುಡಿ ಪುಡಿ ಮಾಡಿ ಹೋಗಿದ್ರು. ಇಂಥ ಸಂದರ್ಭದಲ್ಲಿ ಈ ದೇಶನ ಕಟ್ಟಲಿಕ್ಕೆ ಇವತ್ತು ನಮ್ಮ ಬಹಳ ಸುಂದರವಾಗಿ ಇಂಗ್ಲಿಷ್ ಮಾತಾಡ್ತಾರೆ. ಇವತ್ತು ನಾನು ಅದೇ ಸುಧಾಕರ್ ಪಾಸ್ಟರ್ ಮಾತಾಡ್ಕೊಂಡು ಬರ್ದೆ, ಈ ದೇಶದಲ್ಲಿ ಬಹಳ ನೋಡಿ ಎಷ್ಟು ಚೆನ್ನಾಗಿ ಇಂಗ್ಲಿಷ್ ಮಾತಾಡ್ಕೊಂಡು ಹೋಗ್ತಾರೆ. ಅಂದ್ರೆ ಈ ಒಂದು ಶಿಕ್ಷಣ ವ್ಯವಸ್ಥೆ, ಅಂದ್ರೆ ಉಚಿತ ಶಿಕ್ಷಣನ ಕೊಟ್ಟು, ಆರೋಗ್ಯ ವ್ಯವಸ್ಥೆನ ಕೊಟ್ಟು, ಸಮಾಜ ಸೇವೆ ಕ್ಷೇತ್ರಗಳಲ್ಲಿ ಇವತ್ತು ಈ ದೇಶಕ್ಕೆ ಕ್ರೈಸ್ತರು ಕೊಟ್ಟಂತ ಕೊಡುಗೆ ನಾನು ಹೆಮ್ಮೆಯಿಂದ ಹೇಳ್ತೇನೆ, ಈ ದೇಶದಲ್ಲಿ ಯಾವ ಒಂದು ಧರ್ಮನೂ ಕೂಡ.